ಬದುಕಿದರೆ ಅದು ಭಾರತಕ್ಕಾಗಿ, ಸತ್ತರೆ ಅದು ಕೂಡ ಭಾರತಕ್ಕಾಗಿ. ಸತ್ತ ನಂತರವೂ ಗಂಗೆಯಲ್ಲಿ ತೇಲುತ್ತಿರುವ ನನ್ನ ಅಸ್ಥಿಗಳಿಗೆ ಯಾರಾದರೂ ಕಿವಿಕೊಟ್ಟು ಕೇಳಿದರೆ ಆಗಲೂ ಕೇಳುವುದು ಒಂದೇ ಶಬ್ದ, ಅದು ಭಾರತ್ ಮಾತಾ ಕಿ ಜೈ. ಇಂತಹ ದೇಶಾಭಿಮಾನದ ಮಾತುಗಳನ್ನು ಆಡಿದವರು ನಮ್ಮ ಹೆಮ್ಮೆಯ ಮಾಜಿ ಪ್ರಧಾನಿ ದಿವಂಗತ Atal Bihari Vajpayee ಅವರು. ಗೆಳೆಯರೆ, ನೀವು ನೋಡ್ತಾ ಇರೋದು ಗೆಳೆಯ ಟಿವಿ, ಇದು ಜ್ಞಾನ ಸಮೂಹ. ಸ್ನೇಹಿತರೆ, ನೀವು ಫಸ್ಟ್ ಟೈಮ್ ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ಕೆಳಗೆ ಕಾಣಿಸೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ನಾವು ಮಾಡೋ ವಿಡಿಯೋ ನೋಟಿಫಿಕೇಶನ್ ಮುಖಾಂತರ ನಿಮಗೆ ಬರುತ್ತೆ. 1942ರ ಸಮಯ, ದೇಶದಲ್ಲಿ ಕ್ವಿಟ್ india ಚಳುವಳಿಯ ಕಾವೇರಿತ್ತು. ಒಬ್ಬ 18 ವರ್ಷದ ಹುಡುಗ ತನ್ನ ಅಣ್ಣ ಪ್ರೇಮ್ ಜೊತೆ ಚಳುವಳಿಯಲ್ಲಿ ಭಾಗವಹಿಸಿದ್ದ. ಬಿಸಿ ರಕ್ತ ಅವನ ಮೈಯಲ್ಲಿ ಹರಿತಾ ಇತ್ತು. ಸ್ವತಂತ್ರವನ್ನ ಪಡೆದೇ ತೀರಬೇಕೆಂಬ ಉತ್ಸಾಹದಲ್ಲಿ ಆತ ನೀರಿಗೆ ಬಿದ್ದ ಮೊಸಳೆಯಷ್ಟೇ ಬಿರುಸಿನಿಂದ ಸಕ್ರಿಯನಾಗಿದ್ದ. ಹುಡುಗನ ಕೆಲಸ ಕಂಡು ಬ್ರಿಟಿಷರ ಕಣ್ಣು ಕೆಂಪಾಯಿತು. ಅಣ್ಣ ತಮ್ಮಂದಿರನ್ನು ಬಂಧಿಸಿ 23 ದಿನಗಳ ಕಾಲ ಜೈಲಲ್ಲಿಟ್ರು. ಮುಂದೆ ಆ ಹುಡುಗನೇ ಭಾರತದ ಪ್ರಧಾನಿಯಾಗಿ ಜನರ ಹೃದಯದಲ್ಲಿ ಉಳಿಯುತ್ತಾನೆ ಅಂತ ಯಾರೂ ಕೂಡ ಊಹಿಸಿರಲಿಲ್ಲ. ಆ ಹುಡುಗ ಬೇರಾರೂ ಅಲ್ಲ, ಅವರೇ Atal Bihari Vajpayee. Atal Bihari Vajpayee 1924ರಲ್ಲಿ ಕೃಷ್ಣದೇವಿ ಮತ್ತು ಕೃಷ್ಣಬಿಹಾರಿ vajpayee ಅವರಿಗೆ ಮಗನಾಗಿ ಮಧ್ಯಪ್ರದೇಶದ ಗ್ವಾಲಿಯರ್ ಹತ್ತಿರದ ಶಿಂದೇಕಿ ಚವ್ವಾಣಿ ಅನ್ನುವ ಗ್ರಾಮದಲ್ಲಿ ಜನಿಸ್ತಾರೆ. ಧರ್ಮಸ್ಯ ಮೂಲ ಅರ್ಥ, ಅರ್ಥಸ್ಯ ಮೂಲ ರಾಜ್ಯ, ರಾಜ್ಯಸ್ಯ ಮೂಲ ಇಂದ್ರಿಯ ನಿಗ್ರಹ. ಇದು ಚಾಣಕ್ಯ ಹೇಳುವ ಮಾತು. ಸ್ವಂತಕ್ಕೇನೂ ಬೇಡ ಎಂಬ ಭಾವವುಳ್ಳವನು ಆಡಳಿತದಲ್ಲಿ ಕೂತ್ರೆ ಆತ ಏನೆಲ್ಲ ಮಾಡಿಯಾನು ಎಂಬುದಕ್ಕೆ vajpayee ಅವರೇ ಉದಾಹರಣೆ. ಅಟಲ್ಜಿಯವರ ವ್ಯಕ್ತಿತ್ವ, ಕಾರ್ಯವೈಖರಿ ನಮ್ಮ ಊಹೆಗೂ ನಿಲುಕದಷ್ಟು ಎತ್ತರದಲ್ಲಿತ್ತು. ಒಂದೇ ಓಟಿನಲ್ಲಿ ಅವರ ಸರ್ಕಾರ ಬೀಳುವ ಪರಿಸ್ಥಿತಿ ಬಂದಾಗಲೂ ಅಡ್ಡದಾರಿ ಹಿಡಿಯದೆ ಪ್ರಾಮಾಣಿಕತೆಯಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಗಳಾದರು. ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ್ ಅಂದ್ರು. ನಮ್ಮ ಮೇಲೆ ಸದಾಕಾಲವೂ ನಂಜು ಕಾರುತ್ತಿರುವ ವೈರಿ ದೇಶ ಪಾಕಿಸ್ತಾನಕ್ಕೆ ಬಸ್ ಸೌಲಭ್ಯವನ್ನು ಕಲ್ಪಿಸಿ ಅಹಿಂಸೆಯನ್ನು ಬೋಧಿಸಿ ಸ್ನೇಹದ ಹಸ್ತ ಚಾಚಿದಾಗ ಅಟಲ್ಜಿಯವರಲ್ಲಿದ್ದ ಗಾಂಧಿಯನ್ನು ನಾವು ಕಾಣಬಹುದು. ಪೋಖ್ರಾನ್ ಪರೀಕ್ಷೆಯ ನಂತರ ವಿಶ್ವದ ಬಹಳಷ್ಟು ದೇಶಗಳ ಆರ್ಥಿಕ ದಿಗ್ಬಂಧನಗಳನ್ನು ದಿಟ್ಟವಾಗಿ ನಿಂತು ಎದುರಿಸಿ ಬೆನ್ನಿಗೆ ಚೂರಿ ಹಾಕಲು ಬಂದ ಪಾಕಿಸ್ತಾನಕ್ಕೆ ಕಾರ್ಗಿಲ್ನಲ್ಲಿ ತಕ್ಕ ಪಾಠವನ್ನು ಕಲಿಸಿದಾಗ ನಮಗೆ atal ಜಿ ಅವರಲ್ಲಿದ್ದ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ನೆನಪಾಗ್ತಾರೆ. vajpayee ರಾಜಕಾರಣಿಯಲ್ಲದೆ ಒಬ್ಬ ಉತ್ತಮ ಕವಿಯಾಗಿದ್ದರು. ಹಿಂದಿ ಭಾಷೆಯಲ್ಲಿ ಅನೇಕ ಕವಿತೆಗಳನ್ನು ರಚಿಸಿದ್ದಾರೆ. ಇವರ 21 ಕವಿತೆಗಳ ಸಂಕಲನ 21 ಪೊಯಮ್ಸ್ ಎಂಬ ಹೆಸರಿನಲ್ಲಿ ಆಂಗ್ಲ ಭಾಷೆಗೆ ಕೂಡ ಅನುವಾದಗೊಂಡಿದೆ. ತನ್ನ ಕನಸಿನ ಕೂಸಾದ ರಾಷ್ಟ್ರೀಯ ಹೆದ್ದಾರಿ ಮತ್ತು pradhana mantri ಗ್ರಾಮ ಸಡಕ್ ಯೋಜನೆಗೆ ಚಾಲನೆ ನೀಡಿದ್ರು.
ದೇಶದ ನಾಲ್ಕು ಮೂಲೆಗಳಿಗೂ ಸಂಪರ್ಕ ಕಲ್ಪಿಸುವ 15,000 ಕಿಲೋಮೀಟರ್ ಉದ್ದದ ಸುವರ್ಣ ಚತುಷ್ಪಥ ಹೆದ್ದಾರಿಯನ್ನ ದಾಖಲೆ ಸಮಯದಲ್ಲಿ ಪೂರ್ಣಗೊಳಿಸಿದ vajapayiಯವರ ಸಾಧನೆ ನಿಜವಾಗ್ಲೂ ಅಸಾಮಾನ್ಯವಾದದ್ದು. ಸರ್ವಶಿಕ್ಷಾ ಅಭಿಯಾನದ ಮೂಲಕ ಎಲ್ಲರನ್ನೂ ಸಾಕ್ಷರರನ್ನಾಗಿ ಮಾಡಲು ಮುಂದಾಗಿದ್ದ vajapayiಯವರು ನಿಜಕ್ಕೂ ಒಬ್ಬ ದೂರದೃಷ್ಟಿ ಹೊಂದಿದ್ದ ನಾಯಕ. ರಾಜಕಾರಣಿಗಳಲ್ಲೇ ಸಭ್ಯ ರಾಜಕಾರಣಿ ಮತ್ತು ಗೌರವಾನ್ವಿತ ಮುತ್ಸದ್ದಿ ಎಂದು ತಮ್ಮ ರಾಜಕೀಯ ವಿರೋಧಿಗಳಿಂದಲೇ ಕರೆಸಿಕೊಂಡಂತಹ ವ್ಯಕ್ತಿ atal. UPA ಸರ್ಕಾರದ ಅವಧಿಯಲ್ಲಿ ಪ್ರಧಾನಿಯಾಗಿದ್ದ ಮನಮೋಹನ್ ಸಿಂಗ್ vajapayiಯವರನ್ನ ಭಾರತೀಯ ರಾಜಕೀಯ ರಂಗದ ಭೀಷ್ಮ ಪಿತಾಮಹ ಎಂದು ವರ್ಣಿಸಿದ್ದಾರೆ. vajapayiಯವರಿಗೆ 1992ರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ, 1994ರಲ್ಲಿ ಲೋಕಮಾನ್ಯ ತಿಲಕ್ ಪ್ರಶಸ್ತಿ, ರಾಜಕೀಯ ಪಟು ಗೌರವ, ಪಂಡಿತ್ ಗೋವಿಂದ್ ವಲ್ಲಭ್ ಪಂತ್ ಪ್ರಶಸ್ತಿ, 2015ರಲ್ಲಿ ಸರ್ವಶ್ರೇಷ್ಠ ಭಾರತ ರತ್ನ ಪ್ರಶಸ್ತಿ ಮತ್ತು ಬಾಂಗ್ಲಾ ವಿಮೋಚನಾ ಯುದ್ಧ ಪ್ರಶಸ್ತಿ, ಹೀಗೆ ಅವರಿಗೆ ಹಲವಾರು ಪ್ರಶಸ್ತಿಗಳು ಬಂದಿವೆ. ರಾಜಕಾರಣಿ ಅಂದ್ರೆ ನಮ್ಮ ಅಟಲ್ಜಿಯವರಂತೆ ಇರಬೇಕು. 3 ಬಾರಿ ಪ್ರಧಾನಿಯಾಗಿ, 10 ಬಾರಿ ಲೋಕಸಭಾ ಸದಸ್ಯರಾಗಿ, 2 ಬಾರಿ ರಾಜ್ಯಸಭಾ ಸದಸ್ಯರಾಗಿ vajapayiಯವರು ಗಳಿಸಿದ್ದು ಕೋಟ್ಯಾಂತರ ಭಾರತೀಯರ ಪ್ರೀತಿ ಮತ್ತು ವಿಶ್ವಾಸ. ಇಂತಹ ಒಬ್ಬ ಧೀಮಂತ ನಾಯಕ ಮತ್ತೆ ನಮ್ಮ ದೇಶದಲ್ಲೇ ಹುಟ್ಟು ಬರಲಿ ಅಂತ ಆಶಿಸೋಣ. ಗೆಳೆಯರೆ, ನಿಮಗೆ ನಾವು ಮಾಡಿರೋ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸ್ನೇಹಿತರೆ, ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ ನಾವು ರಕ್ಷಣೆ ಮಾಡೋಣ. ನಮ್ಮ ಮನೆಗಳಲ್ಲಿ ಒಂದು ಗಿಡ ನೆಡೋಣ. ನಾಳೆಯ ದಿನಗಳನ್ನ ಸುಂದರವಾಗಿಡೋಣ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.